ನಮ್ಮ ಸಹ ಹೋರಾಟಗಾರ್ತಿ ಜಯಶ್ರೀ ಗುರಣ್ಣವರು ಬೆಳಗಾವಿ ಜಿಲ್ಲೆ ಕರ್ನಾಟಕ ರಾಜ್ಯಾದ್ಯಂತ ಒಬ್ಬ ರೈತ ಮಹಿಳೆಯಾಗಿ ಇಡೀ ಕರ್ನಾಟಕದ ಅತ್ಯಂತ ಹೆಸರುವಾಸಿಯಾದಂಥ ಜಯಶ್ರೀ ಗುರಣ್ಣವರು ಅವರ ಆರೋಗ್ಯ ಸಮಸ್ಯೆಯಿಂದ ಭಾಳ ಇಳಿ ವಯಸ್ಸಿನಲ್ಲಿ ಅವರು ಮೃತರಾಗಿದ್ದು ನಮಗೆಲ್ಲ ಭಾಳ ಅನ್ಯಾಯ ಆಗಿದೆ, ಆಘಾತ ಆಗಿದೆ. ಅವರ ಸಾವಿನ ಸುದ್ದಿ ಕೇಳಿ ನಮಗೆ ಭಾಳ ಮನಸ್ಸಿಗೆ ನೋವಾಗಿದೆ. ಯಾಕಂತಂದ್ರೆ ಒಬ್ಬ ರೈತ ಸಂಘದ ಪರವಾಗಿ, ರೈತರ ಪರವಾಗಿ ಮತ್ತು ಆದಷ್ಟು ಮಹಿಳೆಯರ ಪರವಾಗಿ ಗಟ್ಟಿ ಧ್ವನಿಯಾಗಿ ಒಬ್ಬ ಗಟ್ಟಿಗಿತ್ತಿಯಾಗಿ ಗುರುತ ಮಾಡಿಕೊಂಡಂಥ ಜಯಶ್ರೀ ಗುರಣ್ಣರವರು ಇವರ ಅಕಾಲಿಕ ನಿಧನ ನಮಗೆಲ್ಲ ಭಾಳ ನೋವು ಉಂಟಾಗಿದೆ. ಯಾಕಂದರೆ ತಾವು ಮದುವೆಯಾದ ಸಂದರ್ಭದಲ್ಲಿ ಮಗು ಹುಟ್ಟಿದ ಒಂದೇ ವರ್ಷದಲ್ಲಿ ತನ್ನ ಗಂಡನ ಕಳ್ಕೊಂಡು ಭಾಳ ಕಷ್ಟ ಜೀವಿಯಾಗಿ ಜೀವನ ಮಾಡಿದಂಥ ಜಯಶ್ರೀ ಗುರಣ್ಣವರು ಅವಳ ಸ್ವಂತ ತವರು ಮನೆ ಖಾನಾಪುರ ತಾಲೂಕಿನ ತೊಲಗಿ ಗ್ರಾಮದವಳು. ಆಕಿನ ಗಂಡನ ಮನೆ ಬೆಳಗಾವಿ ತಾಲೂಕಿನ ಸುಳಗ ಗ್ರಾಮದವರು. ಅವಳ ಒಂದು ಜೀವನವೇ ಒಂದು ಇತಿಹಾಸ ಆಗಿದ್ದೆ. ಅವಳ ಹೋರಾಟ ಮನೆಯಲ್ಲಿ ಎಂಥ ಕಷ್ಟ ಇದ್ದರೂ ಕೂಡ ಸಮಾಜದಲ್ಲಿ ತನ್ನ ನೋವನ್ನು ತೋರಿಸ್ತಾನೆ. ಒಂದು ಸಾಮಾಜಿಕ ಚಳವಳಿಯಲ್ಲಿ ರೈತ ಸಂಘಟನೆಯ ಚಳವಳಿಯ ಭಾಗವಾಗಿ ಅತ್ಯಂತ ಪ್ರಭಾವಿಯಾಗಿ ಹೋರಾಟವನ್ನು ಮಾಡಿ ಇಡೀ ಸರ್ಕಾರವನ್ನು ಒಂದು ಗಟ್ಟಿಯಾಗಿ ಸರ್ಕಾರವನ್ನು ಆ ಇಕ್ಕಟ್ಟಿಗೆ ಸಿಲುಕಿಸುವಂಥ ಒಬ್ಬ ಹೋರಾಟಗಾರ್ತಿಯಾಗಿ ಹೋರಾಟ ಹೊಮ್ಮಿದ್ದು ಇವತ್ತು ಅವಳ ಸಾವು ನಮಗೆ ಭಾಳ ಅತ್ಯಂತ ಆಘಾತಕಾರಿಯಾಗಿದೆ. ಅದಕ್ಕಾಗಿ ದೇವರು ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಮತ್ತು ಅವರ ಕುಟುಂಬದ ಸದಸ್ಯರಿಗೆ ಆ ದುಃಖವನ್ನು ಭರಿಸುವ ಶಕ್ತಿಯನ್ನು ಕೊಡಲಿ. ಈ ಒಂದು ಪ್ರಾರ್ಥನೆ ನಮ್ಮದು ಸಲ್ಲ ಅನ್ನುವಂಥ ನಾವೆಲ್ಲ ಕಳೆದ ಒಂದು ವಾರದಿಂದ ನಾವೆಲ್ಲ ಪ್ರಾರ್ಥನೆ ಮಾಡ್ತಾಯಿದ್ವಿ, ಆಕೆ ಆರೋಗ್ಯ ಚೇತರಿಸ್ಕೊಳ್ಳಿ ಚೇತರಿಸ್ಕೊಳ್ಳಿ ಅಂತೇಳಿ. ಆದರೂ ನಮ್ಮೆಲ್ಲರ ಪ್ರಯತ್ನ ವಿಫಲ ಆಗೈತಿ. ದೇವರ ಆತ್ಮಕ್ಕೆ ಶಾಂತಿ ಸಿಗಲಿ. ಅದಕ್ಕಾಗಿ ಇನ್ನೊಮ್ಮೆ ಜಯಶ್ರೀ ನೀ ರೈತ ಹೋರಾಟಗಾರಾಗಿ ಬಾ ಅಂತೇಳಿ ನಾವೆಲ್ಲ ಪ್ರಾರ್ಥನೆ ಮಾಡ್ಕೊಂಡು ಈ ಸಮಸ್ತ ರೈತ ಪರವಾಗಿ ನಾವು ಅವ್ರಿಗೆಲ್ಲ ಪ್ರಾರ್ಥನೆ ಮಾಡ್ಕೊತೀವಿ.
ರೈತರಿಗೆ ತುಂಬಲಾರದ
ಒಂದು ತುಂಬಲಾರ್ದ ಅಂತಂದ್ರೂ ಸಹಿತ ಅವರು ಮಾಡಿದಂಥ ಹೋರಾಟಗಳು ಭಾಳ ಸಾಧನೆ ಮಾಡಿದಂಥದ್ದು. ಅದಕ್ಕಾಗಿ ಅದು ಒಂದು ನಾವು ಒಂದು ನೋವಾಯಿತು. ಯಾಕಂದರೆ ಇಡೀ ಸರ್ಕಾರವನ್ನು ಸೆಳೆದ ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಲುಕಿಸುವಂಥ ಒಂದು ಪ್ರಾಮಾಣಿಕ ಹೋರಾಟಗಾರಾಗಿ ತನ್ನ ಮನೆ ತುಂಬ ಸಾಕಷ್ಟು ಕಷ್ಟ ಇದ್ದರೂ ಕೂಡ ಯಾರಿಗೂ ಹಂಚ್ಕೊಳ್ದಾನೆ ಇವತ್ತು ಆಕೆ ಸತ್ತ ಮೇಲೆ ಆಕೆ ಕಷ್ಟ, ಆಕೆ ನೋವು, ಅವಳ ಸಮಸ್ಯೆ ನಮ್ಗೆ ಅರ್ಥ ಆಗಿದ್ದು ಇದು ಒಂದು ನಮ್ಗೆ ಆಕೆ ಗಟ್ಟಿತನವನ್ನು, ಸಾಮಾಜಿಕ ಕಳಕಳಿಯನ್ನು, ರೈತ ಪರ ಕಳಕಳಿಯನ್ನು ಜೊತೆಯಾಗಿ ಕಾರ್ಮಿಕ ನರೇಗಾ ಕಾರ್ಮಿಕರು ಕೂಡ ಸಾಕಷ್ಟವನ್ನು ನ್ಯಾಯ ಕೊಟ್ಟಂಥ ಒಬ್ಬ ಹೆಣ್ಮಗಳು ಇವತ್ತು ಆಕೆಯ ಜೀವನ, ಆಕೆ ಒಂದು ಹೋರಾಟ ಪ್ರತಿಯೊಬ್ಬರಿಗೂ ಮಾದರಿಯಾಗಲಿ ಅಂಥ ಜಯಶ್ರೀ ಎಲ್ಲ ಕಡೆ ಹುಟ್ಟಿ ಬರಲಿ ಅನ್ನೋಂಥ ಪ್ರಾರ್ಥನೆ ಒಂದೈತಿ.
ಇಡೀ ಸರ್ಕಾರವನ್ನ ಸೆಳೆಯುವಂತ ಶಕ್ತಿ ಅವ್ರ ಕಡೆ.
ಅದಕ್ಕಾಗಿ ಇವತ್ತು ಎಲ್ಲ ಸಮಸ್ತ ರೈತರ ಪರವಾಗಿ ನಾವು ಭಗವಂತನಲ್ಲಿ ಪ್ರಾರ್ಥನೆ ಮಾಡೋದು ಅಷ್ಟೇ. ಅವರ ಮಗನಿಗೆ ಒಂದು ದೇವರು ಒಳ್ಳೆಯ ಸಂಪತ್ತು, ಆರೋಗ್ಯ ಕೊಡಲಿ, ಅವರ ಕುಟುಂಬಕ್ಕೂ ದುಃಖ ಭರಿಸುವ ಶಕ್ತಿ ಕೊಡಲಿ, ಅವಳ ಆತ್ಮಕ್ಕೆ ಶಾಂತಿಯನ್ನು ಕೊಡಲಿ ಅಂತ ನಾವು ಕೇಳ್ಕೊತೀವಿ.
ಸರ್ಕಾರ ಅಲ್ಲ, ಸರ್ಕಾರ ಮಗನಿಗೆ ಏನಾದ್ರು
ಇಲ್ಲ, ನಾವು ಸರ್ಕಾರ ನಮಗೆ ಸ್ವಲ್ಪ ನೋವಾಗ್ತಾಯಿದೆ.
ಜಿಲ್ಲಾಡಳಿತಕ್ಕೂ ಗೊತ್ತೈತಿ, ನಿನ್ನಿಂದೆಲ್ಲ ಮೊಬೈಲ್ದಾಗ ಕೊಟ್ಟಿವಿ, ತಮ್ಮ ಮುಖಾಂತರ ತಿಳಿಸಿದ್ದೀವಿ. ಆದ್ರೆ ಜಿಲ್ಲಾಡಳಿತ ಬಂದು ಆಕೆ ಒಂದು ಸಣ್ಣ ಒಂದು ಗೌರವ ಕೊಟ್ಟು ಒಂದು ಗೌರವ ಅರ್ಪಣೆ ಮಾಡಬೇಕಾಗಿತ್ತು. ಯಾರ್ಯಾರೋ ಸತ್ತಾಗ ಏನೋ ಮಾಡ್ಕೋದಂಥ ಸರ್ಕಾರ ಇದು ಒಂದು ಮಲ್ತಾಯಿ ಧೋರಣೆ. ನಾವು ರೈತರೆಲ್ಲ ಬೆಳೆದು ಕೊಡುವಂಥ ಆಹಾರ ನೀವೇ ಊಟ ಮಾಡ್ರಿ, ನೀವೇ ಊಟ ಮಾಡಿ ಕೊಟ್ಟಂಥದ್ದಲ್ಲ. ಆದರೆ ನಮ್ಮ ರೈತರಿಗೆ ಪ್ರಾಮಾಣಿಕವಾಗಿ ರೈತರಿಗೆ ಮತ್ತು ಸೈನಿಕರಿಗೆ ಭಾಳ ಸೈನಿಕರಿಗೆ ಕೊಟ್ಟಂಥ ಗೌರವ ನಮ್ಮ ರೈತರು ಕೊಡಬೇಕಾಗಿತ್ತು. ಇದೊಂದು ಖೇದಕರ ಸಂಗತಿ ಆಗೈತಿ. ನೋಡೋಣ, ಬರುವಂಥ ದಿವಸದಾಗ ನಾವು ಜಿಲ್ಲಾಧಿಕಾರಿ ಭೇಟಿಗೆ ಸರ್ಕಾರ ಗಮನ ಸೇರಿಸಿ ನಾವೆಲ್ಲ ರೈತ ಪರ ಹೋರಾಟಗಾರರು ಸರ್ಕಾರ ಗಮನ ಸೇರಿಸಿ ಆ ಇರುವ ಒಂದು ಮಗ ಐತಿ, ಆ ಮಗಗೊಂದು ಅನುಕೂಲ ಮಾಡಿಕೊಡ್ಲಿ ಅಥವಾ ಯಾವ ರೀತಿ ಸರ್ಕಾರ ಒಂದು ನೌಕರಿ ಕೊಡ್ತೈತಿ, ಒಂದು ಭದ್ರತೆ ಕೊಡೋ ಸಂಬಂಧಾಗಿ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡೋ ಸಂಬಂಧ ಹಾದಿ ಒಳಗೆಲ್ಲ ಮಾತಾಡ್ಕೊಂಡು ಬರ್ತಾ ಇದ್ದೀವಿ. ಆ ಇರುವ ಒಂದೇ ಮಗ, ಆ ಮಗ ಒಂದು ಅನುಕೂಲ ಮಾಡಿಕೊಡ್ಲಿ ನಾವು ಕೇಳ್ಕೊತು, ಅದಕ್ಕೆ ತಮ್ಮದು ಎಲ್ಲ ಬೆಂಬಲ ಅಂತ ನಾವು ಕೇಳ್ಕೊತೀನಿ.